ವೀಕ್ಷಕರೇ, ಆಶಾ ಕಾರ್ಯಕರ್ತೆಯರ ಹೋರಾಟ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಗರುಡ ಇದರ ನೋಟವನ್ನು ನಿಮಗೆ ತೋರಿಸ್ತದೆ, ಬನ್ನಿ.
ಮಾನ್ಯ ಮುಖ್ಯಮಂತ್ರಿಗಳೇ, ಕೊಟ್ಟ ಮಾತಂತೆ ನಡೆದುಕೊಳ್ಳಿ, ನಡೆದುಕೊಳ್ಳಿ. ಮಾನ್ಯ ಮುಖ್ಯಮಂತ್ರಿಗಳೇ, ಕೊಟ್ಟ ಮಾತಂತೆ ನಡೆದುಕೊಳ್ಳಿ, ನಡೆದುಕೊಳ್ಳಿ. ಎಐಯುಟಿಯುಸಿ ಜಿಂದಾಬಾದ್, ಜಿಂದಾಬಾದ್. ಎಐಯುಟಿಯುಸಿ ಜಿಂದಾಬಾದ್, ಜಿಂದಾಬಾದ್. ಆಶಾಗಳೇ ಒಂದಾಗಿ, ಆಶಾಗಳೇ ಒಂದಾಗಿ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಆಶಾಗಳೇ ಒಂದಾಗಿ, ಆಶಾಗಳೇ ಒಂದಾಗಿ. ಮಾನ್ಯ ಮುಖ್ಯಮಂತ್ರಿಗಳು ಜನವರಿಯಲ್ಲಿ ಘೋಷಿಸಿದ 10,000 ಗ್ಯಾರಂಟಿ ಏಪ್ರಿಲ್ನಿಂದ ಜಾರಿ ಮಾಡಿ, ಜಾರಿ ಮಾಡಿ. ಮುಖ್ಯಮಂತ್ರಿಗಳು ಜನವರಿಯಲ್ಲಿ ಘೋಷಿಸಿದ ಹಾಗೆ 10,000 ಗ್ಯಾರಂಟಿ ಏಪ್ರಿಲ್ನಿಂದ ಜಾರಿ ಮಾಡಿ, ಜಾರಿ ಮಾಡಿ. ಆಶಾ ಕಾರ್ಯಕರ್ತರನ್ನು ಬೀದಿಗಿಳಿಸಿದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಡವರ ಹೆಣ್ಣು ಮಕ್ಕಳ ಕಂಬನಿ ಕಾಣದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಜನಸಂಖ್ಯೆ ಹೆಚ್ಚಿಸಿ ತರ್ಕಬದ್ಧಗೊಳಿಸುವ ಹೆಸರಿನಿಲ್ಲದೆ ಯಾವ ಕಾರಣಕ್ಕೂ ಆಶಾ ಕಾರ್ಯಕರ್ತರನ್ನು ಕೆಲಸದಿಂದ ತೆಗೆಯಬಾರದು, ತೆಗೆಯಬಾರದು. ನಿವೃತ್ತ ಆಶಾಗಳಿಗೆ ಪಶ್ಚಿಮ ಬಂಗಾಳ ಮಾದರಿಯಲ್ಲಿ ಹಿಡಿಗಂಟು ನೀಡಿರಿ, ನೀಡಿರಿ. ನಿವೃತ್ತ ಆಶಾಗಳಿಗೆ ಪಶ್ಚಿಮ ಬಂಗಾಳದ ಮಾದರಿಯಲ್ಲಿ ಹಿಡಿಗಂಟು ನೀಡಿರಿ, ನೀಡಿರಿ. ಕೇಂದ್ರದಲ್ಲಿ ಹೆಚ್ಚಿಸಿದ ಆಶಾ ಪ್ರೋತ್ಸಾಹಧನವನ್ನು ರಾಜ್ಯದಲ್ಲಿ ಈ ಕೂಡಲೇ ಜಾರಿ ಮಾಡಿ, ಜಾರಿ ಮಾಡಿ. ಕೇಂದ್ರದಲ್ಲಿ ಆಶಾ ಪ್ರೋತ್ಸಾಹಧನವನ್ನು ರಾಜ್ಯದಲ್ಲಿ ಕೂಡಲೇ ಜಾರಿ ಮಾಡಿ, ಜಾರಿ ಮಾಡಿ. ನಗರ ಆಶಾ ಕಾರ್ಯಕರ್ತ ಮಾನ್ಯ ಮುಖ್ಯಮಂತ್ರಿಗಳ ಕೊಟ್ಟ ಮಾತಂತೆ ನಡೆದುಕೊಳ್ಳಿ, ನಡೆದುಕೊಳ್ಳಿ. ಮಾನ್ಯ ಮುಖ್ಯಮಂತ್ರಿಗಳೇ ಕೊಟ್ಟ ಮಾತಂತೆ ನಡೆದುಕೊಳ್ಳಿ, ನಡೆದುಕೊಳ್ಳಿ. AIUTUC ಜಿಂದಾಬಾದ್, ಜಿಂದಾಬಾದ್. AIUTUC ಜಿಂದಾಬಾದ್, ಜಿಂದಾಬಾದ್. ಆಶಾ ಕಾರ್ಯಕರ್ತರನ್ನು ಬೀದಿಗಿಳಿಸಿದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಆಶಾ ಕಾರ್ಯಕರ್ತರನ್ನು ಬೀದಿಗಿಳಿಸಿದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಸಮಸ್ಯೆ ಏನು ರೀ ಅಕ್ಕಾರ?
ನಮಗೆ ಸರ್ಕಾರ ಜನವರಿ ತಿಂಗಳೊಳಗೆ ನಾವು ಅನಿರ್ದಿಷ್ಟ ಹೋರಾಟ ಮಾಡಿದ್ವಿ ಬೆಂಗಳೂರು ಫ್ರೀಡಮ್ ಪಾರ್ಕ್ ಒಳಗೆ. ನಾವು 15,000 ಫಿಕ್ಸ್ ನಮ್ಗೆ ಆಶಾ ಕಾರ್ಯಕರ್ತರಿಗೆ ವೇತನ ಮಾಡ್ರಿ ಅಂತ ಕೇಳ್ಕೊಂಡಿದ್ವಿ. ಅವಾಗ ನಮ್ಮ ರಾಜ್ಯ ಸರ್ಕಾರದವರು ಅವರ ಅಧಿಕಾರಿಗಳು ಬಂದು ನಾವು ಇದ್ದಲ್ಲೇನ 10,000 ರೂಪಾಯಿ ನಿಮಗೆ ಫಿಕ್ಸ್ ಮಾಡ್ತೇವೆ, ಈಗ ಹೋಗ್ರಿ ನೀವು ಏಪ್ರಿಲಿಂದ ಅಂತ ಹೇಳಿದ್ರು. ಅವ್ರ ಮಾತಿಗೆ ನಾವು ಭರವಸೆ ಕೊಟ್ಟು ಬಂದ್ವಿ. ಏಪ್ರಿಲ್ ಅಲ್ಲ, ಹೋಗಿ ಆಗಸ್ಟ್ ತಿಂಗಳು ಕಳೆದ್ರು ನಮಗೆ 10,000 ರೂಪಾಯಿ ಆದಂಥ ಆದೇಶವನ್ನು ಹೊರಡಿಸಿಲ್ಲ ಸರ್ಕಾರ. ಮೇನ್ ಉದ್ದೇಶವಾಗಿ ನಾವು ಇದನ್ನು ಆಶಾ ಕಾರ್ಯಕರ್ತರ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ರಾಜ್ಯ ಬಜೆಟ್ಟಿನಲ್ಲಿ ಅಂಗನವಾಡಿ ಆಶಾ ಕಾರ್ಯಕರ್ತರಿಗೆ ಬಿಸಿ ಊಟದವರಿಗೆ 1,000 ರೂಪಾಯಿ ಏರಿಸ್ತಾನೆ ಅಂತ ಹೇಳಿದ್ರು. ಅಂಗನವಾಡಿಯವರಿಗೆ ಮತ್ತು ಬಿಸಿ ಊಟದವರಿಗೆ ಅಷ್ಟೇ ಏರಿಸಿದ್ದಾರೆ, ಆಶಾ ಕಾರ್ಯಕರ್ತರಿಗೆ ಅನ್ಯಾಯ ಮಾಡಿದ್ದಾರೆ. ನಾವು ಇದನ್ನು ಒಂದು ಖಂಡಿಸ್ತೇವೆ ಅಂತ ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೇವೆ. ಮತ್ತು ಆಶಾ ಸುಗಮ ಕಾರಣ ಇದ್ದಕ್ಕಿದ್ದಂತಾಗೆ ಒಂದು ಮೀಟಿಂಗ್ ಕರೆದಾನೆ, ಮುನ್ಸೂಚನೆ ಕೊಡದಾನೆ ಇದ್ದಕ್ಕಿದ್ದಂತಾಗೆ ಅವ್ರನ್ನ ಕೆಲಸದಿಂದ ಸ್ಥಗಿತಗೊಳಿಸಿದ್ದಾರೆ. ಅದು ನಮಗೆಲ್ಲರಿಗೆ ಭಾಳ ಅನ್ಯಾಯ ಆಗೈತಿ. ಅವ್ರನ್ನ ಮತ್ತೆ ಒಂದು ನಿಶ್ಚಿತವಾದ ವೇತನವನ್ನು ಕೊಟ್ಟು ಅವ್ರನ್ನ ಪುನರ್ ಆಶಾ ಸುಗಮಕರನಿಗೆ ನೇಮಕ ಮಾಡ್ಕೋಬೇಕು. ಮತ್ತು ಈ ಆಶಾ ಕಾರ್ಯಕರ್ತರನ್ನ ಕೆಲಸದಿಂದ ತೆಗೆಯುವಂಥ ಒಂದು ಆದೇಶವನ್ನು ಹಿಂಪಡೆಯಬೇಕಂತ ಹೇಳಿ ನಾವು ಸರ್ಕಾರಕ್ಕೆ ನಮ್ಮ AIUTUC ವತಿಯಿಂದ ನಾವು ಕೇಳ್ಕೊತ ಮನವಿಯನ್ನ ಕೊಡ್ತಾ ಇದ್ದೀವಿ.
ತಮ್ಮ ಹೆಸರು ರೀ?
ಮಂಜುಳಾ ಈಶ್ವರ್ ಗಾಡಗೋಳಿ, ಕುಂದಗೋಳ ತಾಲೂಕಾ ಅಧ್ಯಕ್ಷ.
ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘಟನೆಯಿಂದ 31 ಜಿಲ್ಲಾ ಕೇಂದ್ರಗಳಲ್ಲಿ ಕೂಡ 3 ದಿನಗಳಿಂದ ಅಹೋರಾತ್ರಿ ಧರಣಿ ನಡೀತಾ ಇದೆ. ಎಲ್ಲ ಜಿಲ್ಲೆಗಳಲ್ಲಿ ಕೂಡ, ಧಾರವಾಡ ಜಿಲ್ಲೆಯಲ್ಲಿ ಕೂಡ ಮಾಡ್ತಾ ಇದ್ವಿ. ಇವತ್ತಿಗೆ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಸರ್ಕಾರ ಇದುವರೆಗೂ ನಮಗೆ ಕರೆದ್ಬಿಟ್ಟು ಏನು ಜನವರಿಲಿ ಹೋರಾಟ ಮಾಡಿದಾಗ ನಮ್ಮ ಹೋರಾಟದ ವೇದಿಕೆಗೆ ಬಂದ್ಬಿಟ್ಟು 10,000 ಮಾಡ್ತೀವಿ, ಏಪ್ರಿಲ್ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ರು. ಯಾವಾಗಲೇ 7 ತಿಂಗಳು ಕಳೆದ್ರು ಕೂಡ ಸರ್ಕಾರ ಯಾವುದೇ ರೀತಿಯ 10,000 ಮಾಡೋದ್ರ ಬಗ್ಗೆ ಆದೇಶ ಮಾಡಿಲ್ಲ. ಪುನಃ ಇವಾಗ ಕೂಡಲೇ ನಮ್ಗೆ ಆದೇಶ ಮಾಡ್ಬೇಕು ಅಂತ ನಾವು ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದೀವಿ. ಜೊತೆಗೇನೆ ಇನ್ನೂ ಒಂದು ಕಡೆ ಸರ್ಕಾರ ಏನ್ ಹೇಳಿದೆ, ಇವಾಗೇನು ಏನು ಆದೇಶ ಮಾಡ್ಬೇಕಿತ್ತು ಅದು ಮಾಡ್ದಾನೆ ಜನಸಂಖ್ಯೆ ಆಧಾರದ ಮೇಲೆ, ಅದೇ ರೀತಿ ಮೌಲ್ಯಮಾಪನದ ಆಧಾರದ ಮೇಲೆ, ಈ ಶಿಕ್ಷಣದ ಆಧಾರದ ಮೇಲೆ ಇವತ್ತು ತೆಗಿತೀವಿ ಅಂತ ಹೇಳ್ತಿದ್ರು. ಅದನ್ನ ಒಪ್ಪೋದಿಲ್ಲ. ಒಬ್ಬ ಆಶಾ ಕಾರ್ಯಕರ್ತನ ತೆಗೆದ್ರು ಕೂಡ ಇಡೀ ರಾಜ್ಯದ ಹೋರಾಟಕ್ಕೆ ಕೈ ಎತ್ಕೋತೀವಿ ಅಂತ ಹೇಳ್ತಾ ಇದ್ವಿ. ಇನ್ನೂ ಒಂದ್ ಕಡೆ 10 ವರ್ಷಗಳಿಂದ ಸುಗಮವಾಗಿ ಎಲ್ಲಾ ಆರೋಗ್ಯ ಇಲಾಖೆ ಆಗಿರ್ಬೋದು, ಸರ್ಕಾರದ ಕೆಲವೊಂದು ಎಲ್ಲ ಇಲಾಖೆಗಳಿಂದ ಬಂದಂತ ಎಲ್ಲದೂ ಕೂಡ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗುವಂತ ಆಶಾ ನಮ್ಮ ಸುಗಮಕಾರನ ಏಕಾಏಕಿ ತೆಗೆದಾಕಿದ್ದಾರೆ. ಅವ್ರನ್ನ ಪುನಃ ನೇಮಕಾತಿ ಮಾಡ್ಕೋಬೇಕಂತ ಕೇಳಕತ್ತೀವಿ. ಅದೇ ರೀತಿ ನಮ್ದೇನು 60 ವರ್ಷ ಆದವ್ರಿಗೆ ಯಾವುದೇ ರೀತಿಯ ಮುನ್ಸೂಚನೆ ಕೊಡದ್ರೆ ತೆಗೀಲಿ ಖಂಡಿತವಾಗ್ಲೂ 60 ವರ್ಷ ಆದ್ಮೇಲೆ, ಆದ್ರೆ 6 ತಿಂಗಳ ಮುಂಚೆನೋ ಅಥವಾ ಗಮನಕ್ಕೆ ತಂದ್ಬಿಟ್ಟು ಮುಂಚೆ ಹೇಳ್ಬೇಕಿತ್ತು. ಅದ್ರ ಕೂಡ ಯಾವುದೇನೋ ಆದೇಶ ಹೊರಡಿಸ್ತೇನೆ, ನಿಮ್ಗೆ 60 ವರ್ಷ ಆಗಿದೆ ಅಂತ ತೆಗೆದಾಕಿದ್ರೆ ಯಾರಿಗೆ ಯಾವುದೇ ಕಿಡುಗಂಟು ಕೂಡ ಕೊಟ್ಟಿಲ್ಲ, ಅವ್ರು ಕೊಡ್ಬೇಕಂತ ಕೇಳ್ತಾ ಇದ್ವಿ. ಜೊತೆಗೆ ಇವತ್ತೇನೋ ನಗರದಲ್ಲಿ ಆಶಾ ಕಾರ್ಯಕರ್ತರು ಸಾಕಷ್ಟು ಜನ ಇದ್ದಾರೆ, ಅವ್ರಿಗೆ 2,500 ಜನಸಂಖ್ಯೆ ಇರ್ತದೆ. ಈ ಒಂದು ಸಂದರ್ಭದಲ್ಲಿ ಬೆಲೆ ಏರಿಕೆಗಳ ಸಂದರ್ಭದಲ್ಲಿ ಅವ್ರು ಕೊಡುವಂತ ಸಿಟಿಯಲ್ಲಿ ಜೀವನ ಮಾಡೋದು ತುಂಬಾ ಕಠಿಣ. ಎಲ್ಲರೂ ಕೊಡೋ ಜೊತೆಗೆ 2,000 ಹೆಚ್ಚಿಗೆ ಕೊಡ್ಬೇಕಂತ ನಾವು ಕೇಳಕತ್ತೀವಿ. ಜೊತೆಗೇನೆ ಇನ್ನೊಂದ್ ಕಡೆ ಸರ್ಕಾರ ಏನು ರೀಸೆಂಟ್ ನಾವೆಲ್ಲ ಕಂಟಿನ್ಯೂಸ್ ಹೋರಾಟ ಮಾಡಿದ್ಮೇಲೆ ಕೇಂದ್ರ ಸರ್ಕಾರ ನಮ್ಮ ಆಶಾ ಕಾರ್ಯಕರ್ತರಿಗೆ 1,500 ಹೆಚ್ಚಿಗೆ ಮಾಡಿದ್ದಾರೆ. ಆದ್ರೆ ರಾಜ್ಯ ಸರ್ಕಾರ ಅದನ್ನ ಆದೇಶ 1,500 ಮಾಡೋದಕ್ಕೆ ಆದೇಶ ಮಾಡಿಲ್ಲ, ಅದು ಮಾಡ್ಬೇಕಂತ ಕೇಳಕತ್ತೀವಿ. ಇನ್ನು ಒಂದು ಕಡೆ ಇವತ್ತೇನು ನಮ್ಗೆ ಬಡ್ಜೆಟ್ ಮಾಡುವ ಸಮಯದಲ್ಲಿ ಸರ್ಕಾರ ಏನ್ ಹೇಳಿತ್ತು, ಸ್ಕೀಮ್ ವರ್ಕರ್ಸ್ ಕೂಡ ನಾವು ಅಮೌಂಟ್ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಬಿಸಿ ಊಟದವರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ ಹೆಚ್ಚಿಗೆ ಮಾಡಿದ್ದಾರೆ, ಆದ್ರೆ ನಮ್ಮ ಆಶಾ ಕಾರ್ಯಕರ್ತರಿಗೆ 1,000 ಹೆಚ್ಚಿಗೆ ಮಾಡಿಲ್ಲ, ಅದು ಮಾಡ್ಬೇಕಂತ ಕೇಳ್ತಿದ್ವಿ. ಈ ತರ ಹಲವಾರು ಬೇಡಿಕೆ ಇಟ್ಕೊಂಡು ಇವತ್ತು 3ನೇ ದಿನಕ್ಕೆ ಕಾಲಿಟ್ಟಿದೆ ಹೋರಾಟ. ಭುವನ ಬಳ್ಳಾರಿ ಜಿಲ್ಲಾಧ್ಯಕ್ಷ, ಭುವನ ಬಳ್ಳಾರಿ ಜಿಲ್ಲಾಧ್ಯಕ್ಷ.
ನಿಮ್ಮ ಹೆಸರು? ಏನು ಸಮಸ್ಯೆ ರೀ?
ನಮ್ಮ ಸಮಸ್ಯೆ ರೀ ಸರ, ನಾವು ಜನವರಿಯಲ್ಲಿ ಬೆಂಗಳೂರಿಗೆ ಹೋರಾಟಕ್ಕೆ ಹೋಗಿದ್ದೆವು. ಅವಾಗ ನಮಗೆ ಮಾನ್ಯ ಮುಖ್ಯಮಂತ್ರಿಗಳು 10,000 ಘೋಷಣೆ ಮಾಡಿದ್ರು. ಅದು ಘೋಷಣೆ ಮಾಡಿದ್ರು, ಆದರೂ ನಮ್ಗೆ ಏಪ್ರಿಲಿಂದ ಕೊಟ್ಟೆ ಬಂದರು. ಕೊಟ್ಟು ಮಾತಂತೆ ಅವರು ನಡೆದುಕೊಂಡಿಲ್ಲ. ಅದು ಆದ ಕಾರಣ ನಾವು 3 ದಿನ, ಇವತ್ತಿಗೆ 3 ದಿನ ಆತ ಅಹೋರಾತ್ರಿ ಹೋರಾಟ ಮಾಡಾಕತ್ತೇವಿ. ಅದೇ ರೀತಿಯಾಗಿ 12 ವರ್ಷ ಸುಗಮಕಾರರನ್ನು ಕೆಲಸ ಮಾಡಿಸಿಕೊಂಡು ಅವ್ರನ್ನ ಏಕಾಏಕಿ ಕೆಲಸದಿಂದ ತೆಗೆದು ಹಾಕ್ಯಾರ. ಅದೊಂದು ನಮಗ ಬಹಳ ಉಗ್ರವಾಗಿ ಹೋರಾಟ ಮಾಡ್ತೇವ್ರಿ ಸರ್ ನಾವು. ಅದೊಂದು ನಮ್ಮ ಮುಖ್ಯ ಬೇಡಿಕೆ, ನಮ್ಮನ್ನೇ ಮುಂದುವರ್ಸ್ಬೇಕಂದು. ಮತ್ತೆ ನಾವು ಇಷ್ಟು ಹೆಣ್ಮಕ್ಳು 3 ದಿನ ಆಯ್ತು ಕುಂತು, ಆದ್ರೂ ಸರ್ಕಾರ ನಮ್ಗೆ ಏನು ಸಪೋರ್ಟ್ ಮಾಡಾಕತ್ತಿಲ್ಲ, ಏನು ಆದೇಶ ತಗೊಂಬಂದಿಲ್ಲ. ಅದಕ್ಕೆ ನಮಗ ಭಾಳ ಬೇಜಾರಾಗೈತಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೆಣ್ಮಕ್ಳಿಗೆ ಗ್ಯಾರಂಟಿ ಯೋಜನೆ ಅಂದ್ರೆ ಹೆಣ್ಮಕ್ಳು ತಂದೆ ಅನ್ಸ್ಕೊಂತಾರ ಒಂದೊಂದು ಟೈಮ್ ಒಳಗೆ. ಈ ಟೈಮ್ ನಮ್ಗೆ ಯಾವುದೇ ಸಪೋರ್ಟ್ ಮಾಡಾಕತ್ತಿಲ್ಲ, ಅದು ನಮ್ಗೆ ಭಾಳ ಬೇಜಾರಾಗೈತಿ.
AITUC ಜಿಲ್ಲಾ ಮುಖಂಡರು ನಾವು ಸಪ್ನಾ ಸುಳ್ಳರ್ ಅಂತ ಹೇಳಿ. ನಮ್ಗೆ ನಗರ ಆಶಾ ಕಾರ್ಯಕರ್ತರಿಗೆ ಜನಸಂಖ್ಯೆ ಹೆಚ್ಚಿಗೆ ಇದೆ, ಆದ್ರೂ ನಾವು ಪಗಾರ ತಗೊಳೋದು ಮಾತ್ರ ಕಡಿಮೆನೇ ತಗೋತೇವಿ. ಅದಕ್ಕೆ ನಗರ ಆಶಾ ಕಾರ್ಯಕರ್ತರಿಗೆ ಜನಸಂಖ್ಯೆ ಅನುಸಾರವಾಗಿ 2000 ಹೆಚ್ಚಿಗೆ ಮಾಡ್ಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೋತೇವಿ. ಇಲ್ಲಿ ನಮ್ಮ ಸಮಸ್ಯೆಗಳಿಗೆ ಇವತ್ತ ಪರಿಹಾರ ಕೊಡ್ಲಿಲ್ಲ ಅಂದ್ರೆ ಬೆಂಗಳೂರಿಗೆ ಹೋಗಾಕು ನಾವು ಸಿದ್ಧರಾಗಿ ನಿಂತಿದ್ದೇವೆ.
ಸರೋಜಾ ಮಡಿವಾಳರ್ ಅಂತೇಳಿ ನವಲಗುಂದ ತಾಲೂಕಿನ ಅಧ್ಯಕ್ಷ.
ಅಮ್ಮಾರಿ, ಏನು ಸಮಸ್ಯೆ ರೀ?
ಅಂದ್ರೆ ಇವಾಗ ಯಾರು ರಿಟೈರ್ಡ್ ಆಗ್ಯಾರ, 60 ವರ್ಷಕ್ಕೆ ಕೆಲವೊಂದು ಜನನ್ನ ರಿಟೈರ್ಡ್ ಮಾಡಿದ್ದಾರೆ. ರಿಟೈರ್ಡ್ ಮಾಡಿದ್ದಾರೆ, ಅವರಿಗೆ ಇಡಗಂಟೆ ಹೇಳಿ ಅಂತೇಳಿ ಕೊಡಬೇಕಾಗಿತ್ತು. ಯಾವುದೇ ರೀತಿ ಗೌರವವನ್ನು ಕೊಡದೆ ಸಡನ್ ಆಗಿ ಅವರನ್ನ ತೆಗೆದು ಹಾಕಿದ್ದಾರೆ. ಅದೊಂದು ನಮ್ಮಲ್ಲಿ ಸಮಸ್ಯೆ ಇದೆ. ಈಗಾಗಲೇ ಅಕ್ಕ ತಂಗಿಯರೆಲ್ಲ ಹೇಳಿದ್ದಾರೆ, ಇದೊಂದು ಸಮಸ್ಯೆ ಹೇಳಬೇಕಾಗಿತ್ತು, ಅದಕ್ಕೆ ನಾನು ಇದನ್ನ ಹೇಳ್ತಾ ಇದ್ದೀನಿ. ನನ್ನ ಹೆಸರು ಭಾರತಿ ಶೆಟ್ಟರ್ ಅಂತೇಳಿ, ತಾಲೂಕದ ಅಧ್ಯಕ್ಷ.
ನಿಮ್ಮ ಹೆಸರು?
ನನ್ನ ಹೆಸರು ರಾಜೇಶ್ವರಿ ಕೋರಿ ಅಂತ. ನಾನು ಜಿಲ್ಲಾ ಮುಖಂಡರು, ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರು ಸಂಘ AITUC.
ಏನು ಸಮಸ್ಯೆ ರೀ?
ಸರ್, ಇಂದು ನಮಗೆ ಜನವರಿಯಲ್ಲಿ ನಾವು ಬೆಂಗಳೂರಿನಲ್ಲಿ ಧರಣಿ ಕೂತಿದ್ವಿ. ಆವಾಗ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಹೇಳಿದ್ರು 10,000 ರೂಪಾಯಿ ಧನ ನಮಗೆ ಗೌರವಧನ ಕೊಡ್ತೀವಿ ಅಂತ ಹೇಳಿ. ಆದ್ರೆ ಇನ್ನೂವರೆಗೂ 7 ತಿಂಗಳು ಕಳೆದ್ರು ನಮಗೆ ಗೌರವಧನವನ್ನ ಅವರು ನಮಗೆ ಕೊಟ್ಟಿಲ್ಲ. ಅದಕ್ಕಾಗಿ ನಮಗೆ ಬೇಸರ ಬಂದಿದೆ. ಎಲ್ಲ ಹೆಣ್ಮಕ್ಳನ್ನು 31 ಜಿಲ್ಲೆಗಳಲ್ಲಿ ನಾವು ಅಹೋರಾತ್ರಿ ಧರಣಿ ಕೂತಿದ್ದೇವೆ. 3 ದಿನ ಆಯ್ತು ಕೂತ್ಕೊಂಡು, ಆದ್ರೂ ಅವ್ರು ಏನು ಕಣ್ ತೆರಿತಾ ಇಲ್ಲ, ನಮ್ಮ ಬಗ್ಗೆ ಸ್ಪಂದಿಸ್ತಾ ಇಲ್ಲ. ಮತ್ತೆ ನಮ್ಮ ಆರೋಗ್ಯ ಮಂತ್ರಿಗಳು ಕೂಡ ನಮ್ಮ ಕಡೆ ಏನು ಯೋಚನೆ ಮಾಡ್ತಾ ಇಲ್ಲ. ಮತ್ತೆ ಇದಕ್ಕಿದ್ದಂಗೆ ನಮ್ಗೆ ಆಶಾ ಕಾರ್ಯಕರ್ತರಿಗೆ ಜನಸಂಖ್ಯೆ ಮತ್ತು ಮೌಲ್ಯಮಾಪನ ಮತ್ತು ಶಿಕ್ಷಣದ ಮೇಲೆ ಆಶಾಗಳನ್ನು ತೆಗಿಬೇಕಂತಂದು ಹುನ್ನಾರ ನಡೆಸಿದ್ದಾರೆ. ಅದು ನಮಗೆ ಸರಿ ಇಲ್ಲ ಅನಿಸ್ತಾ ಇಲ್ಲ. ಎಲ್ಲ ಆಶಾಗಳನ್ನೇ ಆರೋಗ್ಯ ಇಲಾಖೆದ ಬುನಾದಿಯಾಗಿದ್ದೇವೆ. ಕರೋನಾ ವಾರಿಯರ್ಸ್ ಆಗಿ ನಾವು ಕೆಲಸ ಮಾಡಿದ್ದೇವೆ. ಅದು ಕೂಡ ಅವರು ಯೋಚನೆ ಇಲ್ಲ, ನಮ್ಮನ್ನೆಲ್ಲ ಆಶಾಗಳನ್ನು ಕೆಲಸದಿಂದ ತೆಗಿಬೇಕಂತ ನೋಡ್ತಾ ಇದ್ದಾರೆ. ಬೇಗನೆ ಅವರು ನಮಗೆ ಗೌರವಧನವನ್ನು 10,000 ರೂಪಾಯಿ ನಿಗದಿಪಡಿಸ್ಬೇಕಂತ ಕೇಳ್ಕೊತಾ ಇದ್ದೇವೆ. ಹಾಗೂ ಸುಗಮಕಾರರು ಕೂಡ ನೇಮಕ ಮಾಡ್ಕೋಬೇಕು ಪುನಃ ಅಂತ ಕೇಳ್ಕೊತಾ ಇದ್ದೇವೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.